ಆಕಾಶ ಗಡಿಯ ದಾಟಿ.
ಸರ್.
ಹಾ Daivik.
ಸರ್,
ಹೇಳ್ Daivik.
ಅದು ಗಿರಿಜಾ.
ಏನಾಯ್ತು ಗಿರ್ಜಾಗೆ?
ಸರ್, ಗಿರ್ಜಾಗೇನೂ ಆಗಿಲ್ಲ, ಆದರೆ ಗಿರ್ಜಾ ವೀಡಿಯೋನ ಯಾರೋ ಹಾಟ್ ಹಾಟಾಗಿ ಶೂಟ್ ಮಾಡಿಬಿಟ್ಟು ಸೋಷಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿಬಿಟ್ಟಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲ?
ಹ್ಞೂ ಸರ್, ನೋಡಿ ಇಲ್ಲಿ.
ಛೇ, ಗಿರ್ಜಾನ್ ಮೀಟ್ ಮಾಡ್ದ ನೀನು?
ಮೀಟ್ ಮಾಡಿದ್ದೆ ಸರ್, ಆದರೆ ಕೇಳಿದ್ದಕ್ಕೆ ಯಾರೋ ಒಬ್ಬರು ಬಂದ್ಬಿಟ್ಟು ಹೀರೋಯಿನ್ ಮಾಡ್ತೀನಿ ಅಂದ್ಬಿಟ್ಟು ಫೋಟೋ ಶೂಟ್ ಮಾಡಿ ಸೋಷಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಸರ್.
ಅವನ ಫೋನ್ ನಂಬರ್ ಏನಾದರೂ ಸಿಕ್ತಾ?
ಸರ್, ನಂಬರ್ ಇದೆ, ಬಟ್ ಸ್ವಿಚ್ ಆಫ್ ಆಗಿದೆ. ನಂಬರ್ ಕೊಟ್ಟಿದ್ದಲ್ಲಿ ಗಿರ್ಜಾ ಇದರಲ್ಲಿದೆ.
ಕೊಡು ನಂಬರು.
ಸರ್, ಇದೆ.
ಹಲೋ.
ಹಾಂ, ಹೇಳಿ ರವಿ.
ದಕ್ಷ, ಅರ್ಜೆಂಟಾಗಿ ಒಂದು ನಂಬರ್ ಸೆಂಡ್ ಮಾಡ್ತೀನಿ, ಅದರದ್ದು ಲಾಸ್ಟ್ ಲೊಕೇಶನ್ನು ಟ್ರೇಸ್ ಮಾಡಿ ಹೇಳೋಕ್ಕಾಗತ್ತಾ?
ಹಾಂ. ಓಕೆ. ಇವಾಗಲಾ?
ಪ್ಲೀಸ್ ಪ್ಲೀಸ್, ಸ್ವಲ್ಪ ಅರ್ಜೆಂಟ್ ಇದೆ.
ಓಕೆ.
ಓಕೆ, thank you. ತಗೋ ಬಾ ನನ್ನ ಜೊತೆ.
ಸರಿ ಸರ್.
ಹೇಯ್, ಯಾರೋ ನೀವು? ನನ್ನ ಯಾಕೋ ಕಟ್ಟಾಕಿದ್ದೀರಾ?
ಹಾಂ, ಯಾರೋ ನಿನ್ನ ಎತ್ತಾಕೊಂಬಂದಿದ್ದೀವಿ ಅಂದಮೇಲೆ ನಿನ್ನ ವಾಯ್ಸು ಲೋ ಇರಬೇಕು. ಏನೋ ವಾಯ್ಸು ಲೋ ಇರಬೇಕು.
ಸರ್, ಯಾರು ಸರ್ ನೀವು? ನನ್ನ ಯಾಕೆ ಕಟ್ಟಾಕಿದ್ದೀರಾ?
ಹಾಂ, ಹಿಂಗೆ ಆವಾಗಲೇ ಕೇಳಬೇಕಾಗಿತ್ತು. ಗಿರ್ಜಾ ಯಾರು ಗೊತ್ತಾ ನಿಂಗೆ?
ಸರ್, ಯಾವ ಗೀಜರ್ ಸರ್?
ಆ ಯಾರು ಗಿರ್ಜಾನಾ?
ಆ ಅಮ್ಮ ಸರ್, ಗೊತ್ತು ಸರ್.
ಇವಾಗ ಹೇಳು, ಗಿರ್ಜಾನ ಹೀರೋಯಿನ್ ಮಾಡ್ತೀನಿ ಅಂತ ಹೇಳಿದ್ದು ನೀನೇನಾ?
ನಾನೇ sir. I am a famous director sir.
O, famous direct.
ಹೌದು ಸರ್.
ಯಾವ್ಯಾವ ಫಿಲಮ್ ಮಾಡಿದ್ಯಪ್ಪ?
KGF ಅದಲ್ಲಿ ಕ್ಲ್ಯಾಪ್ ಬಾಯ್ ಕೆಲಸ ಮಾಡಿದ್ದೆ ಸರ್.
ಹಾಂ ಹಾಂ, ಆಮೇಲೆ?
ಹೌದು ಸರ್. ಸರ್, ಬಾಹುಬಲಿ ಅದರಲ್ಲಿ ಕ್ಲ್ಯಾಪ್ ಬಾಯ್ಗೆ ಅಸಿಸ್ಟೆಂಟ್ ಕೆಲಸ ಮಾಡಿದ್ದೆ ಸರ್.
ಆ
ಹ್ಞೂ ಸರ್.
ಓಹೋ.
ಓ ಹೌದಾ, ಸರಿ.
ಹಾಂ ಸರ್. ಹಾಂ ಸರ್.
ನಿನ್ಗೆ ಈ ಕೆಲಸ ಮಾಡಕ್ಕೆ ಹೇಳಿದ್ಯಾರು?
ಸರ್, ನಂದೇ ಸರ್ ಐಡಿಯಾ.
ಓ, ನಿಂದೇನಾ?
ಹ್ಞೂ ಸರ್.
ನಿಂದೇ ಐಡಿಯಾ?
ಹೌದು ಸರ್. ಅಮ್ಮ ಸರ್, ಅಪ್ಪ ಅಪ್ಪ sir.
ಹೇಳು.
Sir, Sanjeev real estate ಆಫೀಸಿಂದ ಫೋನ್ ಬಂದಿತ್ತು.
ಹಾಂ,
ಸರ್
ಅಕೌಂಟಿಗೆ ದುಡ್ಡು ಹಾಕ್ತೀನಿ, ಈ ಕೆಲಸ ಮಾಡೋ ಅಂದರು ಸರ್. ಅಮ್ಮ
ಸಂಜೀವ್ ರಿಯಲ್ ಎಸ್ಟೇಟ್ ಆಫೀಸಿಂದನಾ?
ಸರ್, ಬಿಟ್ಬಿಡಿ ಸರ್, ನನಗೇನು ಗೊತ್ತಿಲ್ಲ, ಪ್ಲೀಸ್ ಸರ್, ಬಿಟ್ಬಿಡಿ ಸರ್.
ಸರ್, ಏನು ಸರ್ ಇದು?
ಸರ್, ಬಿಟ್ಬಿಡಿ ಸರ್. ಹಾಂ ಹಾಂ, thank you sir, thank you very much sir, thank you sir.
Daivik, ಅವ್ನು ಬಿಟ್ಟು ಕಳಿಸು, ಹೋಗು.
ಸರ್, ಏನು ಸರ್ ಹಿಂಗಾಗೋಯ್ತು?
ಅಲ್ಲ, ಗಿರ್ಜಾ ಬಗ್ಗೆ ಈ ಬಿಲ್ಡಿಂಗ್ ಓನರ್ಗೆ ಇನ್ಫಾರ್ಮೇಶನ್ ಕೊಟ್ಟೋರು ಯಾರು?
ಸರ್, ನಮ್ಮ ಅಕ್ಕಪಕ್ಕದಲ್ಲಿರೋರೇ ಯಾರೋ ಮಾಡಿರಬೇಕು ಸರ್.
ಹಾಂ,
ನಾನಂತೂ ಅಲ್ಲ ಸರ್, ಪ್ಲೀಸ್ ಸರ್, ನಾನಂತೂ ಅಲ್ಲ.
ನನ್ನ ಗಿರಿಜಾ ಮ್ಯಾಟ್ರಿಗೆ ಬಂದಿದ್ದಾರೆ ಅಂದಮೇಲೆ ಅವ್ರು ಯಾರೇ ಆಗಿರಲಿ ಬಿಡೋ ಮಾತೇ ಇಲ್ಲ.